RSSನ ಕಾರ್ಯಕ್ರಮಗಳಿಗೆ ಸರ್ಕಾರಿ ಜಾಗದಲ್ಲಿ ನಿರ್ಬಂಧ ಹೇರಬೇಕು ಅಂತ ಸಚಿವ ಪ್ರಿಯಾಂಕ ಖರ್ಗೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ ವಿಚಾರ. ಅದಾದ್ಮೇಲೆ ಅವರಿಗೆ ವಿಪರೀತ ಬೆದರಿಕೆ ಕರೆಗಳು ಬರ್ತಾ ಇತ್ತಂತೆ. ಸೊ ಇವತ್ತು ಅವರು ಸಾಕ್ಷಿಯನ್ನ ಕೂಡ ಪ್ರೊಡ್ಯೂಸ್ ಮಾಡಿದ್ದಾರೆ. ಆಡಿಯೋ ಸಮೇತ ವಿಡಿಯೋ ರಿಲೀಸ್ ಮಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಬೆದರಿಕೆ ಕರೆ ಬಗ್ಗೆ ಟ್ವೀಟ್ ಮಾಡಿದ್ರು, ನನಗೆ ತುಂಬಾ ಕಾಲ್ ಬರ್ತಾ ಇದೆ ಈ ತರದ್ದು ಅಂತನ್ಬಿಟ್ಟು. ಅವ್ರು ಹೇಳ್ತಾರೆ, ಈ ತರ 20ಕ್ಕೂ ಹೆಚ್ಚು ಕರೆಗಳು ನಂಗೆ ಬಂದಿದೆ, ಅನ್ಎಡಿಟೆಡ್ ವಿಡಿಯೋವನ್ನ ಹಾಕಿದ್ದೀನಿ. ಬಿಜೆಪಿ ಅವರು ದಾಖಲೆ ಕೇಳ್ತಾ ಇದ್ರು, ನಿಮಗೆ ಬೆದರಿಕೆ ಕರೆ ಬರ್ತಾ ಇದ್ರೆ ದಾಖಲೆ ಬಿಡಿ ಅಂತನ್ಬಿಟ್ಟು, ದಾಖಲೆಯನ್ನ ಬಿಡ್ತಾ ಇದ್ದೀನಿ ನೋಡಿ ಅಂತನ್ಬಿಟ್ಟು ಯಾರೋ ಅನಾಮಧೇಯ ವ್ಯಕ್ತಿಯೊಬ್ಬರು ಫೋನ್ ಮಾಡಿ ಬೈದಿರೋದು, ವಾಚಾಮ ಗೋಚರವಾಗಿ ಬೈದಿರ್ತಕ್ಕಂಥದ್ದು. ಇದು RSSನ ಸಂಸ್ಕೃತಿ ನೋಡಿ, RSSನವ್ರು ಹೀಗೆಲ್ಲ ಮಾತಾಡ್ತಾ ಇದ್ದಾರೆ, ಈ ತರ ಬೆದರಿಕೆ ಹಾಕ್ತಾ ಇದ್ದಾರೆ ಅಂತ ಪ್ರಿಯಾಂಕ ಖರ್ಗೆ ಅವರು ಸಾಕ್ಷಿಯನ್ನ ಕೊಟ್ಟಿದ್ದಾರೆ.
RSS ಶಾಖೆಗಳಲ್ಲಿ ಯಾವ ರೀತಿ ಪದಗಳನ್ನು ಬಳಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ, ಸ್ವಲ್ಪ ತಾವೇ ಗಮನಿಸಿ. ಮತ್ತೆ ಹೇಳ್ದಂಗೆ ಬೆಳಿಗ್ಗೆಯಿಂದ ಸಾಕಷ್ಟು ಕರೆಗಳು ಬರ್ತಾ ಇದೆ, ತಾವೇ ಕೇಳಿ ಹೇಗೆ ಮಾಡ್ತಾರೆ ಅಂತ.
हेलो, क्या उधर? हाँ, तू तेरे जैसा औलाद, तेरा जैसा औलाद निकला है ना इंडिया में।
तू कौन है?
हाँ, हर दिन तू वो, हाँ,
क्या प्रॉब्लम क्या है तुम्हारा? प्रॉब्लम क्या है तुम्हारा?
RSS के बारे में तो बोलने का तेरी औकात।
तेरी औकात है क्या?
हाँ, अब मेरे औकात है, मैं RSS का जुड़ा हुआ। मेरे RSS जो है ना 100 साल के है। ये प्रियंका तू अभी पैदा हुआ है, 30 35 4 40 साल तेरा उम्र हुआ है। हाँ, तेरे बाप को बोलने को नहीं आता। राहुल गांधी को वो प्रियंका गांधी बोलता है। हाँ, राहुल गांधी को सही हुआ बोलता है।
यही सीख है क्या? ये सब, एक मिनट सुनो, ये सब जो गाली बक रहे हो ना, यही आपका सीख है?
हाँ,
RSS का सीख यही है क्या? यही सिखाते आपको RSS शाखा में?
मतलब RSS शाखा में मैं जुड़ा नहीं हूँ मैं भाई।
नहीं, बोलो RSS शाखा। अरे भाई एक मिनट ठहरो, RSS शाखा में
अरे भाई तो सुन ले तेरी बात।
हाँ ये किसका ये?
अरे भाई तो तेरे पहली
अरे ठहरो, अरे ठहरो भाई।
बात मेरी, हाँ, पहली बात मेरी सुन।
ये आपको शाखा में सिखाते हैं, मोहन भागवत जी सिखाते हैं, कौन BL Santosh जी सिखाते हैं।
तेरे Rahul, पहले मेरी बात सुन, पहले बात तो सुनते जा, बात सुनने के औकात रखते के बारे में गलत बात करता है भाई तो।
नहीं, अभी ये जो आप भाषा बात कर रहे हैं, आपको RSS सिखाता है क्या?
हाँ,
ये शाखा में सिखाते हैं आपको?
मैं।
हाँ।
ಸೊ ಈ ತರ ಒಂದು 20 ಕಾಲ್ಸ್ ಬಂದಿದೆಯಂತೆ ಅವರಿಗೆ, ಪ್ರಿಯಾಂಕ ಖರ್ಗೆ ಅವರಿಗೆ. ಕೆಲವೆಲ್ಲ ಇನ್ನೂ ಕೆಟ್ಟದಾಗಿದೆ ಅಂತ ಹೇಳ್ತಾರೆ ಅವರು. ಈ ಕೆಲವೆಲ್ಲ ಅವರು ಭಾಷೆ ಪ್ರಯೋಗ ಮಾಡಿರ್ತಕ್ಕಂಥದ್ದೆಲ್ಲ ತುಂಬ ಕೆಟ್ಟದಾಗಿದೆ. ಸೊ ಅದನ್ನು ಪ್ರಶ್ನೆ ಮಾಡ್ತಾರೆ ಪ್ರಿಯಾಂಕ್ ಖರ್ಗೆ, ನಿಮ್ಗೆ RSSನಲ್ಲಿ ಇದನ್ನೇ ಹೇಳ್ಕೊಡ್ತಾರಾ? ಅಷ್ಟು ಸಂಸ್ಕೃತಿಹೀನ ವ್ಯಕ್ತಿಗಳು ಈ ರೀತಿ ಕರೆ ಮಾಡಿದ್ದಾರೆ, ಬೆದರಿಕೆ ಕರೆಗಳು ಬರ್ತಾ ಇದೆ ಅಂತ BJPಯವರು ಸಾಕ್ಷಿ ಕೇಳಿದ್ದಕ್ಕೆ ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ ಖರ್ಗೆ ಅವರು ಮಾತನಾಡಿದ್ದಾರೆ. ಇದು RSSನ ಸಂಸ್ಕೃತಿಯನ್ನ ತೋರಿಸುತ್ತೆ.
ದೂರ್ ಕೊಡಿ ಸರ್ ಒಂದು ಅಂತ ಕೇಳಿದಕ್ಕೆ, ಆಯ್ತು ದೂರ್ ಕೊಡೋದ್ರ ಬಗ್ಗೆ ಪರಮೇಶ್ವರ್ ಜೊತೆ ನಾನು ಮಾತಾಡ್ತೀನಿ, ದೂರ್ ಕೊಡೋದು ಸುಲಭ, ಆ ಫೋನ್ ಮಾಡಿದವನಿಗೆ ಶಿಕ್ಷೆನೂ ಆಗುತ್ತೆ, ಆದರೆ ಆ ಮನಸ್ಥಿತಿ ತುಂಬಿದ RSSಗೆ ಏನು ಶಿಕ್ಷೆ ಅಂತ RSS ಬಗ್ಗೆನೇ ಮಾತಾಡಿದ್ದಾರೆ. RSS ವಿರುದ್ಧ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿರ್ತಕ್ಕಂಥದ್ದು.
BJP ಅವರೆಲ್ಲರೂ ಏನು ಹೇಳಿದ್ರು, ಇದು RSS ಸಂಸ್ಕೃತಿ ಅಲ್ಲ, ಇದು ನಮ್ಮ ಸಂಸ್ಕೃತಿ ಅಲ್ಲ, ಇದು ಪ್ರಿಯಾಂಕ್ ಖರ್ಗೆ ಅವರು ಪಬ್ಲಿಸಿಟಿ ಸ್ಟಂಟ್ ಮಾಡ್ತಾರೆ ಅಂತ. ಇದು ಇಂಥದ್ದು ಇನ್ನೂ ಒಂದು 25-30 ಇದೆ ನನ್ನ ಹತ್ರ. RSS ಸಂಸ್ಕೃತಿ ಏನು ಅಂತ ತೋರಿಸಿದ್ದೇವೆ. ಅವನೇನು ಹೇಳ್ತಾನೆ, ನಿನ್ನೆ ಬಿಡುಗಡೆ ಮಾಡೋದ್ರಲ್ಲಿ RSS ಇಂದ ನಾನು ಬಂದಿದ್ದೀನಿ, RSS ಅನ್ನ ನಾನು ಮೈಗೂಡಿಸ್ಕೊಂಡಿದ್ದೀನಿ, ನೀನು ಯಾರು ಬೈಯಕ್ಕೆ ಅಂತ ಏನೇನು ಬೈದಿದ್ದು ನೀವೇ ನೋಡಿದಿರಲ್ಲ. ಅದಕ್ಕೆ ಅನ್ಎಡಿಟೆಡ್ ವರ್ಷನೇ ಹಾಕಿದ್ದೀನಿ. BJP ಅವರ ಸಂಸ್ಕೃತಿ RSS ಅವರ ಶಾಖೆನಲ್ಲಿ ಏನು ಕಲಿಸ್ತಾರೆ ಅಂದ್ಬಿಟ್ಟು ನಿಮಗೆ ಹಾಕಿದ್ದೀನಿ. ಅದು ನೀವು ತೀರ್ಮಾನ ತಗೊಳ್ಳಿ. ಮತ್ತು ಯಾರ್ಯಾರು ನಿನ್ನೆ ಭಾಳ ದೊಡ್ಡ ದೊಡ್ಡ ಮಾತಾಡ್ತಾ ಇದ್ರಲ್ಲ BJP ಅವರು, BJP ನಾಯಕರು, ವಿರೋಧ ಪಕ್ಷದ ನಾಯಕರು ಇರ್ಬೋದು, ಅದು 2 ರೂಪಾಯಿಗೆ ಸಿಗ್ತದೆ, ಅದು ಸಿಗ್ತದೆ, ಇದು ಸಿಗ್ತದೆ, ದಯವಿಟ್ಟು ಅವ್ರಿಗೆ ತೋರಿಸ್ಬಿಟ್ಟು ಅವ್ರ ಹತ್ರ ಉತ್ತರ ಕೇಳಿ. ಈಗ RSS ನಲ್ಲಿ ಏನು ಕಲಿಸ್ತಾರೆ, BJP ಅವ್ರು ಏನು ಕಲಿತಾರೆ, ಅದಕ್ಕೆ ಉತ್ತರ ನಾನು ಕೊಡ್ಬೇಕಾ? ಇಲ್ಲೇ ಸಿಕ್ಕಿದೆ ಅಲ್ಲ. ಅವರೆಲ್ಲ ಮಾಜಿ ಸಂಸದರು, ಹಾಲಿ ಶಾಸಕರು ಎಲ್ಲರೂ ಮಾತಾಡ್ತಾ ಇದ್ರಲ್ಲ, ಇದಕ್ಕೇನಂತಾರೆ? ಅವ್ರು ಬಂದು ಕ್ಷಮೆ ಕೇಳ್ತಾರಾ ನನಗೆ ಈಗ, ಅಥವಾ ಇನ್ನೂ ಜಾಸ್ತಿ ಮಾಡಿಸ್ತಾರ? ನನ್ನ ಫೋನೇ ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೀನಿ ಈಗ. ನಾನು ಅದನ್ನು ಬರ್ದಿದ್ದೀನಲ್ಲ, ಕಂಪ್ಲೇಂಟ್ ಕೊಟ್ರೆ ಅವನ ಮೇಲೆ ಹ್ಯಾರಾಸ್ಮೆಂಟ್ ಆಗುತ್ತೆ. ಆ ಆಲೋಚನೆ ಹಾಕಿದಾರಲ್ಲ ಅವನಲ್ಲಿ, ಆ ವ್ಯಕ್ತಿಗಳೇನು ಆರಾಮಾಗಿ ಓಡಾಡ್ತಾ ಇರ್ತಾರಲ್ಲ. ಕಂಪ್ಲೇಂಟ್ ಕೊಡ್ಬೋದು, ಎಲ್ಲ 30-50 ನಂಬರ್ ಮೇಲೂ ಕಂಪ್ಲೇಂಟ್ ಕೊಡ್ಬೋದು, 100 ನಂಬರ್ ಮೇಲೂ ಕಂಪ್ಲೇಂಟ್ ಕೊಡ್ಬೋದು. ಆ 100 ವ್ಯಕ್ತಿಗಳಿಗೆ ಎತ್ತಾಕಿ ಜೈಲಲ್ಲಿ ಹಾಕ್ತಾರೆ. ಆದರೆ ಆ 100 ವ್ಯಕ್ತಿಗಳನ್ನ ಆ ಮನಸ್ಸನ್ನ ಮತ್ತೆ ಬುದ್ಧಿಯನ್ನ ಕಲುಷಿತ ಮಾಡಿದ್ರಲ್ಲ, ಅವ್ರು ಹಾಗೆ ಓಡಾಡ್ತಾರಲ್ಲ. ಅಂಡ್ ನಮ್ಗೆ ನನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನನ್ನ ಹೋರಾಟ ವ್ಯಕ್ತಿಗಳ ಮೇಲೆ ಅಲ್ಲ, ವೈಯಕ್ತಿಕ ಅಲ್ಲ. ಆ ತತ್ವ, ಆ ಸಿದ್ಧಾಂತ ವಿರುದ್ಧ ಇದ್ದೀನಿ ನಾನು. ಆಮೇಲೆ ಪದೇ ಪದೇ.
ರೈಟ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ರವೀಶ್ ಅವರಿಂದ ಪಡ್ಕೊಳ್ಳೋಣ. ರವೀಶ್, ಈಗ RSS ವಿರುದ್ಧ ಸಮರ ಸಾರಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಸಾಕ್ಷಿಯನ್ನ ಕೂಡ ಒದಗಿಸಿದ್ದಾರೆ, ಯಾರು ಯಾವ ರೀತಿ ಮಾತನಾಡ್ತಾರೆ ಅಂತಂದ್ಬಿಟ್ಟು. ಸೊ ಇದೆಲ್ಲವನ್ನ ನೋಡ್ತಾ ಇದ್ರೆ ಇವಾಗ ರಾಜ್ಯ ಕಾಂಗ್ರೆಸ್ RSS ವಿಚಾರದಲ್ಲಿ ಸ್ವಲ್ಪ ಕಠಿಣ ನಿರ್ಧಾರವನ್ನ ತಗೊಳ್ತಕ್ಕಂಥ ಸಾಧ್ಯತೆನೇ ದಟ್ಟವಾಗಿದೆಯಾ ಅಂತ.
ಅರವಿಂದ್, ಪ್ರಮುಖವಾಗಿರ್ತಕ್ಕಂಥದ್ದು ಇಲ್ಲಿ ಎರಡು ಭಾಗ. ಒಂದು, ಪ್ರಿಯಾಂಕ ಖರ್ಗೆ ಅವರು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿರ್ತಕ್ಕಂಥದ್ದು RSSನ ಚಟುವಟಿಕೆಗಳನ್ನ ಸರ್ಕಾರಿ ಶಾಲಾ ಕಾಲೇಜುಗಳೆಲ್ಲ ಒಂದು ಆವರಣಗಳಾಗಿರ್ಬೋದು, ಆ ಸ್ಥಳಗಳಲ್ಲಿ ಚಟುವಟಿಕೆ ನಡೀಬಾರದು, ಇದನ್ನ ಬ್ಯಾನ್ ಮಾಡಬೇಕು ಅಂತ ಒಂದು ಭಾಗ. ಅದರ ಮುಂದುವರಿದ ಭಾಗವಾಗಿ RSSನಿಂದ ಆ ಒಂದು ಕೆಲ ವ್ಯಕ್ತಿಗಳು ಕರೆ ಮಾಡ್ತಾ ಇದ್ದಾರೆ, ಬೆದರಿಕೆ ಕರೆಯನ್ನ ಒಡ್ತಾ ಇದ್ದಾರೆ, ಹಾಗಾಗಿ ಇದ್ರ ಬಗ್ಗೆ ಕೂಡ ಒಂದು ರೀತಿಯಲ್ಲಿ ಕಠಿಣವಾಗಿ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು ಇನ್ನೊಂದು ಭಾಗ.
ಮೊದಲ ಭಾಗ ವಿಚಾರದಲ್ಲಿ ಕ್ಲಿಯರ್ ಆಗಿ ಪ್ರಿಯಾಂಕ ಖರ್ಗೆ ಅವರು ಇದ್ದಾರೆ. ಮೊದಲಿಂದಲೂ ಕೂಡ ನಾನು ಮನವಿಯನ್ನ ಕೊಟ್ಟಿದ್ದೇನೆ, ಅದು ಚರ್ಚೆ ಆಗ್ಬೇಕಾಗತ್ತೆ. ಮುಖ್ಯಮಂತ್ರಿಗಳು ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ಸಿಎಂ ಎಲ್ಲರೂ ಕೂಡ ನನ್ನ ಸಪೋರ್ಟ್ಗಿದ್ದಾರೆ ಈ ವಿಚಾರದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇದನ್ನು ಹೇಳಿದ ಬಳಿಕ, ಅಂದ್ರೆ ಈ ಪತ್ರವನ್ನ ಬರೆದ ಬಳಿಕ ಸುಮಾರು 20ಕ್ಕೂ ಹೆಚ್ಚು ಕಾಲ್ಗಳನ್ನ ಆ ರೀತಿ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಅಂದ್ರೆ ಸಾಕಷ್ಟು ಕಾಲ್ ಬಂದಿದೆ, ಎಲ್ಲವೂ ಕೂಡ ಕೆಲವು ಇಂಟರ್ನ್ಯಾಷನಲ್ ಕಡೆಯಿಂದ ಬಂದಿರತಕ್ಕಂಥ ಕಾಲ್ಸು ಅಂತ ಕೂಡ ನನಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಅದರಲ್ಲಿ ಸ್ಯಾಂಪಲ್ ಆಗಿ ಒಂದು ಆಡಿಯೋನ ಮಾತ್ರ ನಾನು ರಿಲೀಸ್ ಮಾಡಿರ್ತಕ್ಕಂಥದ್ದು. Because of ಬಿಜೆಪಿಗರು ಇದೊಂದು ಸ್ಟಂಟ್, ಮೀಡಿಯಾ ಪಬ್ಲಿಸಿಟಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅವ್ರಿಗೆ ಉತ್ತರ ಕೊಡೋದಕ್ಕೋಸ್ಕರವಾಗಿ ಆ ಒಂದು ಆಡಿಯೋನ ರಿಲೀಸ್ ಮಾಡಿದ್ದೇನೆ. ಈ ರೀತಿಯದು ಸುಮಾರು 20 ಆಡಿಯೋಗಳು ನನ್ನ ಹತ್ರ ರೆಕಾರ್ಡ್ ಆಗಿದೆ, ಆ ಒಂದು ವಿಡಿಯೋನು ಕೂಡ ಮಾಡಿ ಇಟ್ಕೊಂಡಿದ್ದೇನೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆಲವು ಇನ್ನೂ ಕೂಡ ಒಂದು ರೀತಿಯಲ್ಲಿ ವಲ್ಗರ್ ಆಗಿದೆ, ಬಹಳ ಅಶ್ಲೀಲವಾಗಿ ಕೆಟ್ಟದಾಗಿ ನನ್ನ ಕುಟುಂಬವನ್ನು ನಿಂದಿಸಿದ್ದಾರೆ. ಹಾಗಾಗಿ ಇದು ಎಲ್ಲಿಂದ ಏನಾಗ್ತಾ ಇದೆ ಅನ್ನೋದು ನನಗೆ ಗೊತ್ತು, ನನ್ನ IT BT ಸಚಿವ ಅನ್ನೋದು. ಹಾಗಾಗಿ ಇದನ್ನ ದೂರು ಕೊಡದನೆ ಇದು ತನಿಖೆ ನಡೆಸೋದಕ್ಕೆ ಬರುತ್ತಾ? ಖಂಡಿತವಾಗಿ ಕೂಡ ರಾಜ್ಯ ಸರ್ಕಾರ ಒಬ್ಬ ಸಚಿವನ ಮೇಲೆ ಈ ರೀತಿ ಆದಂತಹ ಸಂದರ್ಭದಲ್ಲಿ ಸುಮೋಟೋ ಕೇಸನ್ನ ದಾಖಲು ಮಾಡಿಕೊಂಡು ಆ ಪ್ರಕ್ರಿಯೆಗಳನ್ನು ಕೂಡ ಮಾಡಬಹುದು. ಅದರ ಹಿಂಟನ್ನ ಇವತ್ತು ಆ ಗೃಹ ಸಚಿವರಾಗಿರ್ತಕ್ಕ ಪರಮೇಶ್ವರ್ ಅವರು ಕೂಡ ಕೊಟ್ಟಿದ್ದಾರೆ. ಆಗ ನೀವು ಕಂಪ್ಲೇಂಟ್ ಕೊಡಲ್ವಾ ಅಂತ ಹೇಳದ ಮಾತಂತ ಸಂದರ್ಭದಲ್ಲಿ ನಿನ್ನೆಯೂ ಕೂಡ ಅದಕ್ಕೆ ಸ್ಪಷ್ಟಪಡಿಸಿದ್ರು, ಈ ಹಿಂದೆಯೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದು ಅದು ಇಂಟರ್ನ್ಯಾಷನಲ್ ಕಾಲ್ ಆಗಿರ್ತಕ್ಕಂಥ ಟ್ರೇಸ್ ಮಾಡೋದು ಕಷ್ಟ ಆಗ್ತಾ ಇತ್ತು, ಏನು ಆಗೋದಿಲ್ಲ ಅಂತ. ಇವತ್ತು ಪ್ರಿಯಾಂಕ ಖರ್ಗೆ ಅವರು ಗೃಹ ಸಚಿವರ ಜೊತೆ ನಾನು ಚರ್ಚೆ ಮಾಡ್ತೇನೆ, ದೂರನ್ನು ಕೂಡ ಕೊಡ್ತೇನೆ ಅನ್ನೋ ಒಂದು ಸುಳಿವನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ದೂರು ಕೊಟ್ಟ ಬಳಿಕ ಏನಾಗುತ್ತೆ ಮತ್ತೆ ಅದು ಟ್ರೇಸ್ ಆಗುವಂತ ಕೆಲಸ ಎಷ್ಟರ ಮಟ್ಟಿಗೆ ಆಗುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗತ್ತೆ. ಇಲ್ಲಿ ಎಲ್ಲ ಒಂದ್ ಕಡೆ ಇದು ಪೊಲಿಟಿಕಲ್ ಆಗಿ ಟರ್ನ್ ತೆಗೆದುಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಜಟಾಪಟಿ ಜೋರಾಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಒಂದು ಬೆದರಿಕೆಯ ಕರೆಯನ್ನು ಕೂಡ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸುವಂತಹ ಸಾಧ್ಯತೆ ಇದೆ. ನಾಳೆ ನಡೆಯುವಂತಹ ಕ್ಯಾಬಿನೆಟ್ ನಲ್ಲಿ ಒಂದು RSS ban ವಿಚಾರವಾಗಿ, ಅಂದ್ರೆ ಚಟುವಟಿಕೆಗಳ ಬ್ಯಾನ್ ವಿಚಾರವಾಗಿ, ಜೊತೆಗೆ ಈ ಒಂದು ಪ್ರಿಯಾಂಕ ಖರ್ಗೆ ಬೆದರಿಕೆ ವಿಚಾರವಾಗಿ ಕೂಡ ಗಂಭೀರವಾಗಿ ಚರ್ಚೆ ಮಾಡಿ ಸರ್ಕಾರ ಒಂದು ಸ್ಪಷ್ಟವಾದ ನಿರ್ಧಾರಕ್ಕೆ ಬರುವಂತಹ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. Arvind.
Right, thank you Ravish ತಮ್ಮ ಎಲ್ಲ ಮಾಹಿತಿಗೆ. ಸೊ ನಾಳೆ ನಡೀತಕ್ಕಂಥ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರ ಏನಾಗುತ್ತೆ?